ಮಹಾತ್ಮರ ಸಂಘ ಮಾಡಿದ್ರೆ ಏನು ಲಾಭ ಆಕೈತಿ, ದುರ್ಜನರ ಸಂಘ ಮಾಡಿದ್ರೆ ಏನು ಲಾಭ ಆಕೈತಿ? ಒಂದು ಊರಾಗ ಒಬ್ಬ ದೊಡ್ಡ ಸಿರಿವಂತ ಗೌಡ ಇದ್ದ. ಆ ಗೌಡ ಆಗಿನ ಕಾಲದೊಳಗೆ ಕುದುರೆ ಮ್ಯಾಲೆ ಕುಂತು ಅಡ್ಡಾಡ್ತಕ್ಕಂಥ ಪ್ರಸಂಗ ಅದು. ಕುದುರೆ ಏರಿ ಮಣಿಯಿಂದ ಹೊಂಟ, ಯಾವುದೋ ಒಂದು ಕಾರ್ಯ ನಿಮಿತ್ತವಾಗಿ ಗದಗ ಕಡೆ ಹೊಂಟಿದ್ದ. ಆಗೆಲ್ಲ ಹಿಂಗೆ ರೋಡ್ ಸರಿ ಇರಲಿಲ್ಲ, ಚಕ್ಕಡಿ ದಾರಿ ಕಾಲ್ದಾರಿ ಹಿಂಗಿದ್ದು. ಕುದುರೆ ಏರಿ ಹೋದ, ಯಾವುದೋ ಒಂದು ಕಚೇರಿ ಕೆಲಸಕ್ಕೆ ಹೊಂಟಿದ್ದ. ದಾರ್ಯಾಗ ಊರು ಬಿಟ್ಟು ಒಂದು 3-4 ಕಿಲೋಮೀಟ್ರ್ ಮ್ಯಾಲೆ ಇದ ಊರವ್ರು ಒಂದು 4 ಜನ ಅಲ್ಲಿ ಕುಡ್ಕೋತ ಕುಂತಿದ್ರು. ಕುಡ್ಕೋತ ಕೂತಿದ್ರು ಅಂದ್ರೆ ಗುರ್ತಾಕತ್ತಿರ್ಲೆ, ಶೆರೆ ಕುಡ್ಕೋತ ಕೂತಿದ್ರು. ಗೌಡ ಹೊಂಟಾನ್ ನೋಡು, ಗದಗಕ್ಕೆ ಗೌಡ ಹೊಂಟಾನ್ ನೋಡು ಅಂತ ತಮ್ಮ ತಮ್ಮೊಳಗೆ ಮಾತಾಡಿ ಅದ್ರೊಳಗಿದ್ದ ಒಬ್ಬ ಕರ್ದ, ಬರ್ರಿ ಗೌಡ್ರ ಬರ್ರಿ ಗೌಡ್ರ ಅಂತ ಕರ್ದ. ಊರ ಮನುಷ್ಯರು ಕರ್ಯಾಕತ್ಯಾರು ಅಂತ ಗೌಡ್ರು ಕುದುರೆ ತಗೊಂಡು ಅವ್ರ ಅಂತ್ಯಾಕ ಓದ್ ನಿಲ್ಲಿಸಿದ್ರು. ಕೆಳಗಿಳ್ರಿ, ಏನಾರ ಕೆಲಸ ಹೇಳ್ಬೇಕಂತ ಕೆಳಗಿಳದ ಗೌಡ, ಕುದುರೆ ಕಟ್ರಿ ಇಲ್ಲಿ ಗಿಡಕ್ಕೆ. ಕಟ್ಟಿದ್ರು ಗೌಡ್ರು. ಬರ್ರಿ ಅಂತ ಕರೆದ್ರು. ಏನು ಮಾಡಾಕತ್ಯಾರ್ರಿ ಅವರು? ಕುಡ್ಕೋತ ಕುಂತಾರ. ನೀವೊಂದು ಸ್ವಲ್ಪ ತಗೋರ್ಲೆ ಗೌಡ್ರ ಅಂದ್ರು ಗೌಡ್ರಿಗೆ. ನನಗೆ ಅಭ್ಯಾಸ ಇಲ್ಲಪ್ಪ, ಯಾವಾಗ ಕುಡ್ದಾವಲ್ಲ ಬ್ಯಾಡ ಅಂದರು. ಅವ್ರಂತ್ಯಾಕ ಉಪಾಯನೂ ಭಾಳ ಇರ್ತಾವೆ ಕುಡುಕ್ರಂತ್ಯಾಕ. ಏನು ಉಪಾಯ ಮಾಡ್ರು ಅಂದ್ರೆ, ಗೌಡ್ರ ಭಾಳ ದೂರ ತನ ಲೆಕ್ಕ ಹಾಕ್ರಿ ಅಂದ್ರೆ ಅವರು. ಈಗ ನೀವು ಒಲ್ಲೆ ಅಂದ್ರಿ ಅಂದ್ರೆ ಭಾಳ ದೂರ ತನ ಲೆಕ್ಕ ಹಾಕ್ರಿ ಅಂದರು. ಎಲ್ಲಿ ತನ ಲೆಕ್ಕ ಹಾಕಿರ್ಬೇಕತ್ತೀರಿ ಗೌಡ? ಮುಂದೊಂದು 6 ತಿಂಗಳು ಬಿಟ್ಟು ಪಂಚಾಯತಿ ಇಲೆಕ್ಷನ್ ಇತ್ತು. ಆ ಇಲೆಕ್ಷನ್ಗೆ ನಿಂದ್ರಾಮಿದ್ದವ. ಇವೊಂದು 4 ಓಟ್ ಆ ಕಡೆ ಹೋದವು ಅಂದ್ರೆ ಹೆಂಗಂತ ಹೇಳಿ, ನನಗೆ ಅಭ್ಯಾಸ ಇಲ್ಲಪ್ಪ, ಸ್ವಲ್ಪ ಹಾಕಿ ಕೊಡ್ರಿ ಅಂದ. ಗೌಡ್ರ ತ್ವಾಡೆ ಹಾಕಿ ಕೊಡ್ತೀವಿ ಅಂತ ಒಂದು ಮಾಪು ಶೆರೆ ಹಾಕಿ ಗೌಡನ ಕೈಯಾಗ ಕೊಟ್ಟರು. ಗೌಡ ಒಲ್ಲೆ ಒಲ್ಲೆ ಅನ್ಕೋತನ ಕುಡ್ದು ಅದನ್ನು. ಎಂದೂ ಕುಡಿಯಲ್ದ ಮನುಷ್ಯ ನಿಶೆ ಆಗಿಬಿಡ್ತದು. ಬೈಲಾಗ ಗಾಳಿಗೆ ನಿಶೆ ಆಗಿಬಿಡ್ತು. ನಾ ಹೋಗಿ ಬರ್ತನಪ್ಪ ಅಂದ ತೇಲುಗಣ್ಣ ಹಾಕೋತ. ಹೋಗ್ರಿ ಗೌಡ್ರ ಹೋಗ್ರಿ ಅಂದ್ರ ಅವರು. ತಮ್ಮ ಕೆಲಸ ಆಗಿತ್ತು ಹೋಗ್ರಿ ಅಂದರು. ಜಿಗದ ಕುದುರೆ ಮ್ಯಾಲೆ ಕುಂತ ಗೌಡ ಕುದುರೆ ಹೊಡ್ಯಾಕ ಇದ್ದ, ಗಿಡಕ್ಕೆ ಕಟ್ಟಿದ್ದು ಬಿಚ್ಚೇ ಇಲ್ಲ. ಇವ್ರು ಕಾಯಂ ಕುಡುಕ್ರಿದ್ರಲ್ಲ, ನೋಡಿ ನಗಾಕತ್ತಿದ್ರು ಇವರು.
ಕುದುರೆ ಬಿಚ್ಚಿಲ್ಲ, ಕುದುರೆ ಹೊಡ್ಯಾಕತ್ತ ನೋಡು ಗೌಡ ಅಂತ. ನಿಂದ್ರಿ ಗೌಡ್ರ, ನಾವು ಬಿಚ್ಚಿ ಅದ್ರ ಲಗಾಮ್ ಕೊಡ್ತೀವಿ ಗಪ್ರಿ ಅಂತ ತಾವ ಕುದುರೆ ಬಿಚ್ಚಿ ಹೋಗ್ರಿನ್ನ ಹೊಡ್ರಿ ಅಂತ ಅಂದರು. ಹೊಡೆದವ ಗೌಡ. ಭಾಳ ಶಾನೆ ಇತ್ತದು ಕುದುರೆ. ಅದು ಗದಗಕ್ಕೆ ಹೊಂಟನೆ ತಿಳ್ಕೊಂಡಿದ್ದ ಅವ. ಕಚೇರಿ ಕೆಲಸಕ್ಕೆ ಹೊಂಟ ಮನುಷ್ಯ ಗದಗಕ್ಕೆ ಹೊಂಟನೆ ತಿಳ್ಕೊಂಡಿದ್ದ. ಸೀದಾ ಮತ್ತು ಮನೆಗೆ ಕರ್ಕೊಂಡು ಬಂದಿತ್ತು ಅದು ಕುದುರೆ. ಮನೆಗೆ ಕರ್ಕೊಂಡು ಬಂತು. ಗೌಡ ಶಾಣಿ, ಆ ಗೌಡ್ರ ಹೆಂಡತಿ ಅವ್ರ ಧರ್ಮಪತ್ನಿ ಮತ್ತು ಕುದುರೆ ಕಾಲು ಸಪ್ಪಳಗಣ, ಗೌಡ್ರು ಈಗ ಹೋಗಿದ್ರು ಗದಗಕ್ಕೆ ಹೊಕ್ಕಣು, ಕಚೇರಿ ಕೆಲಸ ಐತೆ ಅಂತ ಹೋಗಿದ್ರು, ಮತ್ತು ಇಷ್ಟು ಲಗುಟ್ ಬಂದ್ರಲ್ಲ ಅಂತ. ಗೌಡ್ರ ಎಷ್ಟು ಲಗುಟ್ ಹೋಗಿ ಬಂದ್ರಿ ಗದಗಕ್ಕೆ ಹೋದ್ರೋ ಇಲ್ಲೋ, ಹಂಗೆ ಹೋದ್ರೇನು ಏನು ಹಂಗೆ ಬಂದ್ರೇನು ಏನು ಕಾಗದಾದು ಮರ್ತು ಹೋಗ್ಯಾರೇನೋ ಅನ್ಕೋತನ ಹೊರಗೆ ಬಂದ್ಲು. ಫುಲ್ಲು ನಿಶೆ ಆಗಿತ್ತು ರೀ ಗೌಡ್ರಿಗೆ. ದಾರ್ಯಾಗ ಜಾಲಿ ಕಂಟಿಗೆ ತಟ್ಟಿ ತಲೆ ಮೇಗಿನ ಪಟಕ್ ಬಿದ್ದಿತ್ತು. ಯಾಕ್ರಿ ಇಟ್ಯಾಕೆ ಲಗುಟ್ ಬಂದ್ರಿ ಅನ್ಕೋತ ಗೌಡ್ರ ಹೆಂಡತಿ ಏನಂದ್ಲು, ತಲೆ ಮೇಗಿನ ಪಟ್ಕ ನೋಡಿ, ತಲೆ ಮೇಲಿನ ಪಟಕ್ಕೆ ಎಲ್ಲಿ ಹೋತ್ರಿ ಅಂದ್ಲಾಕಿ ಹೆಣ್ಮಗಳು. ಆಗ ಅವ ಗೌಡ ಅಂದ ನಿಷೇಧಾಗ, ಅಂಥವು 10 ತರಾಕ ಬರ್ತೈತಿ ಪಟ್ಕ, ಒಂದು ಕಳೆದ್ರೆ ಏನಾತ್ 10 ತರಾಕ ಬರ್ತೈತಿ. ಈ ಕುದುರೆ ಮೋತಿಯಲ್ಲಿ ಹೋಗೈತಿ ಹೇಳು ಅಂದವ ಹಿಂದೆ ಬಾಲಿನ ಮೇಲೆ ಕೈಯಾಡಿಸಿ. ಯಾಕಂದ್ರೆ ಹತ್ತಿ ಕುಂಡ್ರಾಗ ನಾವು ಉಪರಾಟಿ ಹತ್ತಿ ಕೂತು ಬಿಟ್ಟಿದ್ದವ. ಕುದುರೆ ಮೋತಿ ಎಲ್ಲಿ ಹೋಗೈತೇನ್ರಿ ಅವಂದು? ಅವನ ಹಿಂದ ಐತಿ. ಗದಗ ಕಡೆ ಹೊಂಟಂಗ ಅನಿಸಿತ್ತು, ಮತ್ತು ಸೀದಾ ಮನಕ್ ಒಡಕ ಕರ್ಕೊಂಡು ಬಂದಿತ್ತು ಅದು ಕುದುರೆ. ದುಷ್ಟರ ಸಂಘ ಅಭಿಮಾನ ಭಂಗ, ಮಾನಭಂಗ ಮಾಡುವಂಥದ್ದಕ್ಕೈತಿ. ದುರ್ಜನರ ಸಂಘವನ್ನು ಏನು ಕೊಟ್ಟರು ಮಾಡಬಾರ್ದು. ಕರ್ಣ ಎಂಥ ಪರಾಕ್ರಮಿ ಶೂರ, ಅವನಂಥ ಶೂರರೇ ಇರಲಿಲ್ಲ. ಸೂರ್ಯ ಮಂತ್ರದಿಂದ ಜನಿಸಿರ್ತಕ್ಕಂತಹ ಕರ್ಣ ರಣಾಂಗಣದೊಳಗೆ ಮಹಾಭಾರತದ ಯುದ್ಧದೊಳಗೆ ಪ್ರಾಣ ಕಳ್ಕೊಳ್ಳೋ ಪ್ರಸಂಗ ಬಂತು. ಕಾರಣ ಏನು ಅಂತ ಕೇಳಿದ್ರೆ ದುರ್ಯೋಧನನ ಸಂಘ ಮಾಡಿದ್ದಕ್ಕೆ. ಅದನ್ನ ಶರಣರು ಹೇಳ್ತಾರೆ, ದೂಷಕನೊಬ್ಬ ದೇಶವ ಕೊಟ್ಟರೂ ಆಶೆ ಮಾಡಿ ಅವನ ಹೊರೆಯಲ್ಲಿರದೆ, ಮಾದಾರ ಶಿವಭಕ್ತನಾದರೂ ಕಾಡ ಸೊಪ್ಪ ತಂದ ಹೊಟ್ಟೆ ಹೊರೆಯಲವನ ಸಂಘವೇ ಲೇಸು ಕೂಡಲ ಸಂಗಮದೇವ ಅಂತ ಬಸವಣ್ಣವರು. ಒಬ್ಬ ಕೆಟ್ಟ ಮನುಷ್ಯ ಒಂದು ದೇಶನ ನಮ್ಮ ಹೆಸರಲ್ಲೇ ಹಸ್ತಾನಂದ್ರು ಅಂಥವ್ರ ಸಂಘ ಮಾಡಬಾರ್ದು ನಾವು. ಅಂಗ ದೇಶದ ರಾಜನ ಮಾಡ್ತಾನೆ ನಿನ್ನ ಅಂದಾಗ ದುರ್ಯೋಧನನ ಸಂಘ ಮಾಡಿದ್ದವ ಕರ್ಣ.
ಮಾದಾರ ಶಿವಭಕ್ತನಾದರು. ಅವ ಯಾವ ಕುಲದೊಳಗರೆ ಹುಟ್ಟಿರಲಿ, ಅವ ಶಿವಭಕ್ತ ಇದ್ದ ಅಂದ್ರೆ, ಶಿವನಲ್ಲಿ ಭಕ್ತಿ ಸಂಪನ್ನನಿದ್ದ ಅಂದ್ರೆ, ಗುರುದೀಕ್ಷೆಯನ್ನು ಪಡೆದಿದ್ದ ಅಂತಂದ್ರೆ, ಅವ ನಿತ್ಯ ಕಾಡಿಗೆ ಹೋಗಿ ಒಣ ತಪ್ಲ ತಂದು ಓಡಿನಲ್ಲಿ ಹೊಯ್ದು ಮಣ್ಣಿನ ಮಡಿಕ್ಯಾಗ ಹಾಕಿ ಕುದಿಸಿ ಅದನ್ನ ತಿಂದಿರುವಲ್ಲಕ್ಕ ಅಂಥವನು ಗೆಳೆತನ ಮಾಡೋದು ಚಲೋ ಅಂತ ಬಸವಣ್ಣವ್ರು ಹೇಳಿರ್ತಕ್ಕಂಥ ಮಾತು. ಅದಕ್ಕೆ ಶರಣರ ಸಂಘವನ್ನು ಮಾಡಿದ್ರೆ ಬಹಳ ದೊಡ್ಡ ಲಾಭ. ಛೇದೇಪಿ ಸಮಯೇ ಚಂದನ ತರು ಸುರಭಯತಿ ಮುಖಂ ಕುಠಾರಸ್ಯ. ಕುಠಾರ ಅಂದ್ರೆ ಕೊಡ್ಲಿ. ಆ ಕೊಡ್ಲಿ ಮುಖಕ್ಕೆ ಶ್ರೀಗಂಧ ಸೌರಭವನ್ನೇ ಸುಗಂಧವನ್ನು ಸೂಸುವಂಗ ಪ್ರಾಣಾಂತ ಕಾಲೇ ಅಪಿ ಸುಜನಃ ನಯಾತಿ ವೈರಂ. ಎಂಥ ಕಷ್ಟ ಕೊಟ್ಟಾರಂದ್ರೂ ಸಹಿತ ಅಂಥವ್ರಿಗೆ ಕೆಟ್ಟಾಗಲಿ ಅಂತ ಮಹಾತ್ಮರು ಅನ್ನಂಗಿಲ್ಲ. ಎಲ್ಲರಿಗೂ ಒಳ್ಳೆಯದನ್ನೇ ಬಯಸ್ತಕ್ಕಂಥ, ಸಕಲ ಜೀವಾತ್ಮರಿಗೆ ಲೇಸನೇ ಬಯಸುವ ನಮ್ಮ ಕೂಡಲ ಸಂಗನ ಶರಣರೇ ಕುಲಜರು ಅಂತ ಬಸವಣ್ಣವರು ಹೇಳ್ಕೊಂಡು ಬರುವಂಥವ್ರಾಗ್ಯಾರ. ಕಲಬುರಗಿಯ ಶರಣ ಬಸಪ್ಪ ಅಪ್ಪ ಅವರು ಅಂತ ಹೆಸರು ಕೇಳೇರಿ ನೀವು. ಕಲಬುರಗಿ ಶರಣ ಬಸಪ್ಪ ಅಪ್ಪ ಅವರು ಅಂದ್ರೆ ಮಹಾನ್ ದಾಸೋಹ ಮೂರ್ತಿ. ಅವ್ರ ಹಂತ್ಯಕ್ಕೆ ಒಬ್ಬ ಬಡವ ಬಂದ. ಬಡತನದಿಂದ ಬಳಲಿ ಬಸವಳಿದ ಬೆಂಡಾಗಿ ಅವ್ರ ಹಂತ್ಯಕ್ಕೆ ಬಂದು ಶರಣಾಗತನಾಗಿ, ಯಪ್ಪ ಬಹಳ ಬಡತನ, ಏನಾದರೂ ಕೊಡಪ್ಪ ಯಪ್ಪ, ಮನ್ಯಾಗ ಹೆಂಡತಿ ಮಕ್ಕಳು ಎಲ್ಲ ಉಪವಾಸದಾರು ಅಂತ ಶರಣ ಬಸಪ್ಪ ಅಪ್ಪ ಅವ್ರ ಮುಂದೆ ಹೇಳ್ಕೊಂಡ. ಬಾರಪ್ಪ ಅಂತ ಅವನ ಕೈ ಹಿಡಿದು ಕರ್ಕೊಂಡು ಹೊಂಟ್ರು. ಅರಣ್ಯದ ದಾರಿ ಹಿಡಿದು ಕರ್ಕೊಂಡು ಹೊಂಟ್ರು ಶರಣ ಬಸಪ್ಪ ಅಪ್ಪ ಅವರು. ನಡೆದು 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 ದಣಿವಾಗಿ ಆ ಬಡವಂದ, ಯಪ್ಪ ನಾಲ್ಕಾರು ದಿವಸ ಆತು ಊಟ ಮಾಡಿನ, ದೇಹದೊಳಗೆ ಬಲ ಇಲ್ಲ, ನಿನ್ನ ಜೋಡಿ ಬೆನ್ನು ಹತ್ತಿ ಬರುವಟ್ಟು ಶಕ್ತಿ ನನ್ನ ಕಾಲೊಳಗಿಲ್ಲಪ್ಪ ಯಪ್ಪ, ಕೊಡ್ತನಂದ್ರೆ ಕೊಡ್ತನನ್ನು, ಇಲ್ಲಂದ್ರೆ ಇಲ್ಲನ್ನು, ನನ್ನ ಇಂಥ ಬಿಸಿಲೊಳಗೆ, ಅದು ಮೊದಲ ಬಿಸಿಲು ನಾಡದು ಕಲಬುರ್ಗಿ ಅಂದ್ರೆ, ಇಂಥ ಬಿಸಿಲೊಳಗೆ ಪ್ರಾಣ ಇರ್ತೈತೋ ಹೊಕ್ಕೈತೋ ಅನ್ನುವಂಗೆ ಸಂಕಟ ಆಗಾಕತೈತಿ ನನಗೆ. ಕೆಳಗೆ ಸುಡ್ತಕ್ಕಂತಹ ಮಣ್ಣಿನ ತಾಪ, ಮ್ಯಾಲ ಸೂರ್ಯನ ಬಿಸಿಲಿನ ತಾಪ, ಹೊಟ್ಟೆಯೊಳಗೆ ಒಡಲಾಗ್ನಿ, ಹಸಿವಿನ ತಾಪ, ತಾಪತ್ರಯಗಳ ಏಕಕಾಲದೊಳಗೆ ಉಂಟಾಗ್ಯಾವ ನನಗೆ. ಯಪ್ಪ ಇಲ್ಲಂದ್ರೆ ಇಲ್ಲ ಅಂದ್ಬಿಡು, ನಾ ಎಲ್ಲರೇ ಭಿಕ್ಷಾ ಬೇಡರೆ ಜೀವನ ಸಾಗಿಸ್ತೀನಿ ನಾನು ಅಂತ ಅಂದ ಅವ ಬಡವ. ಬಾರೋ, ಸಮೀಪ ಬಂದೈತಿ ಬಾ ಅಂತ ಶರಣ ಬಸಪ್ಪ ಅಪ್ಪ ಅವರು ಅವನ ಕೈ ಹಿಡಿದ ಕಾಡಿನೊಳಗೆ ಮತ್ತೊಂದು ನೂರಾರು ಮೀಟ್ರ್ ಮುಂದೆ ಕರ್ಕೊಂಡು ಹೋದರು. ಅರಣ್ಯದ ಮಧ್ಯದೊಳಗಿರ್ತಕ್ಕಂಥ ಒಂದು ತಲಿ ಎತ್ತರ ಬೆಳೆದು ನಿಂತಿರ್ತಕ್ಕಂಥ ಹಾವಿನ ಹುತ್ತಿನ ಮುಂದೆ ಹೋದು ನಿಲ್ಲಿಸಿದರು. ಹಾವಿನ ಹುತ್ತದು ಮಡ್ಯಾಗ ಅಡವ್ಯಾಗಿದ್ದು ಹುತ್ತ, ಹಾವಿನ ಹುತ್ತ. ಆ ಹುತ್ತಿನ ಮುಂದೆ ಹೋದು ನಿಲ್ಲಿಸಿದ್ರು. ಇಲ್ಲ ಕರ್ಕೊಂಡು ಬಂದ್ರಪ್ಪ ಇವರು ಅಂತ ಅನ್ಕೊಂಡು ಮನುಷ್ಯನ್ಯಾಗ ಬಡವ. ಈಗ ನೀವು ಯಾರನ್ನಾರೇ ದುಡ್ಡು ಕೇಳ್ರಿ ಅಂದ್ರೆ ನಿಮ್ಮನ್ನ ಕರ್ಕೊಂಡು ಹೋಗಿ ಟ್ರೆಜರಿ ಮುಂದೆ ನಿಂದ್ರಿಸಿರಂದ್ರೆ ಕೊಡ್ತಾರಪ್ಪ ಅನಿಸ್ತೈತಿ ನಿಮ್ಗೆ. ಹಾವಿನ ಹುತ್ತಿನ ಮುಂದೆ ಹೋದ್ ನಿಂದ್ರಿಸಿರ ಕೊಡ್ತಾರ ಅನಿಸ್ತತೇನ್ರಿ? ಇಲ್ಲ ಕರ್ಕೊಂಡು ಬಂದ ಅಂತ ಅನುಮಾನ ಮನುಷ್ಯನೊಳಗೆ ಶರಣ ಬಸಪ್ಪ ಅಪ್ಪ ಅವರು ಆ ಹುತ್ತಿನ ಮುಂದೆ ನಿಂತ, ನಾಗಪ್ಪ ಹೊರಗೆ ಬಾರಪ್ಪ ಅಂದರು. ಹಾವಿನ ಹುತ್ತ ತಲಿಯತ್ರ ಬೆಳೆದಿರ್ತಕ್ಕಂಥ ಹುತ್ತಿನೊಳಗೆ ಒಂದು ದೊಡ್ಡ ಘಟಸರ್ಪ ಎದ್ದು ಮ್ಯಾಲ ಬಂತು. ಎರಡು ಮಾರು ಉದ್ದಿತ್ತದು. ಮ್ಯಾಲ ಬಂದು ಹುತ್ತಿನ ಮ್ಯಾಲ ಐದಾರು ಸುತ್ತ ಹಾಕಿ ಹೆಡಿ ತೆಗೆದು, ದೊಡ್ಡ ಹೆಡಿ ತೆಗೆದು ಶರಣ ಬಸಪ್ಪ ಅಪ್ಪ ಅವ್ರಿಗೆ ಹಿಂಗೆ ತಲೆ ಬಾಗಿಸಿ ನಮಸ್ಕಾರ ಮಾಡಿ ಎದ್ದು ನಿಂತು. ಇವನ ಜೀವ ಬಂದು ಕುತ್ತಿಗೆ ಕೂತಿತ್ತು ಒಂದು ಬಡವಂದು. ಅಂದ್ರೆ ಶರಣ ಬಸಪ್ಪ ಅಪ್ಪ ಅವರು, ಸಾವುಕಾರಿಕೆ ಬೇಕನ್ನಕತ್ತಿದ್ದಿ, ಬಡತನ ಐತಿ, ಭಾಳ ತ್ರಾಸ ಐತಿ, ದುಃಖ ಐತಿ, ಕಷ್ಟ ಐತಿ ಅನ್ನಕತ್ತಿದ್ದಿ, ತುಗಾರಪ್ಪ ಸಾವುಕಾರಿಕೆ ಎಷ್ಟು ಬೇಕು ಅಷ್ಟು ತುಗೋ ಅಂತ ಶರಣ ಬಸಪ್ಪ ಅಪ್ಪ ಅವ್ರು ಅಂದರು. ಅಪ್ಪಗಳು ಅಂದಿವ, ಏನಿಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ಬೇಕ್ರಿಪ್ಪ, ಹಿಂಗೆ ಬಡ್ರ ಮಕ್ಕಳನ್ನ ಕಾಡ್ನ್ಯಾಗ ಕರ್ಕೊಂಡು ಬಂದು ಕೊಲ್ಬಾರ್ದು ನೀವು ಅಂತ ಅಂದವ. ಇಲ್ಲ ತುಗಾರು, ನಿನಗೆ ಸಾವುಕಾರಿಕೆ ಬೇಕನ್ನಕತ್ತದಿ ತುಗೋಲ, ಸಾವಿಲಾರ್ದ ಸಾವುಕಾರಿಕೆ ಐತಿ ತುಗೋ ಅದು ಅಂತ ಶರಣ ಬಸಪ್ಪನ ಅಪ್ಪ ಅವ್ರು ಅಂದರು. ಆಗ ಬಡವಂದ, ಬದುಕಿದ್ನಿ ಅಂದ್ರೆ ಎಲ್ಲಾರೆ ಬೇಡ್ಕೊಂಡು ತಿತ್ತನು, ಬ್ಯಾಡೋ ಯಪ್ಪ ಅಂದು ಇಲ್ಲದ ತಾಕತ್ತು ಬಲ ಕಾಲಾಗ ತಗೊಂಡು ಓಡಕ್ಕೆ ಇದ್ದ. ಓಡಿ ಶರಣ ಬಸಪ್ಪ ಅಪ್ಪ ಅವ್ರು ಕೈ ಹಿಡಿದು ಕರ್ಕೊಂಡು ಬಂದು ಮತ್ತೆ ಅದ್ರ ಮುಂದೆ ನಿಂದ್ರಿಸಿದ್ರು. ನಿನಗೆ ತಿಳಿಯಾಕಿಲ್ಲ ತುಗಾರು, ಸಾವುಕಾರಿಕೆ ಬೇಕನ್ನಕತ್ತಿದ್ದಿ ತುಗಾರೋ ಅಂದರು. ಬ್ಯಾಡೋ ಯಪ್ಪ, ಒಟ್ಟ ಬ್ಯಾಡ ನನಗೆ, ನಿನ್ನ ಸಾವುಕಾರಿಕೆನೂ ಬೇಡ, ನಿನ್ನಿಂದ ಏನೂ ಸಹಾಯ ಬೇಡ ನನಗೆ, ಇನ್ನು ಎಂದೂ ನಿನಗೆ ಭೇಟಿ ಸಹಿತ ಆಗೋದಿಲ್ಲ, ನಿಂದ್ರಪ್ಪ, ಓಡಿ ಹೋಗಾಕ ಹೋಗ್ಬೇಡ, ನಿಂದ್ರು ಅಂತ ನಿಂದ್ರಿಸ್ಕೊಂಡು ಶರಣ ಬಸಪ್ಪ ಅಪ್ಪ ಅವ್ರು ಅಂದರು. ಎಷ್ಟು ಹೇಳ್ರು ಬ್ಯಾಡ ಅನ್ನಕತ್ತಾನಳಪ್ಪ ಅವ. ನಾಗಪ್ಪ ಬ್ಯಾಡ ಹೋಗಿಬಿಡು ಅಂತ ಅಂದ್ರು ಶರಣ ಬಸಪ್ಪ ಅಪ್ಪ ಅವರು. ಮತ್ತೆ ಹಿಂಗೆ ಆ ಘಟಸರ್ಪ ಬಾಗಿ ಶರಣ ಬಸಪ್ಪ ಅಪ್ಪ ಅವರಿಗೆ ನಮಸ್ಕಾರ ಮಾಡಿ ಆ ಹುತ್ತಿನ್ಯಾಗ ಹೋಗಾಕೈತು. ನಿಧಾನವಾಗಿ ಒಳಗೆ ಹುತ್ತಿನ್ಯಾಗ ಹೋಗಾಕೈತು. ಎರಡು ಮಾರ ಹಾವು ಅದು.
ಮುಖ ಒಳಗೆ ಹಾಕಿ ಹೋಗಾಕತ್ತಾನ. ಇವು ಬಡವ ವಿಚಾರ ಮಾಡಿದ, ಇವ್ರ ಮಹತ್ವ ನನಗ ಗುರ್ತಾಗಲಿಲ್ಲೇನೋ ಅಂದವ. ಅಲ್ಲ, ಒಂದು ಸರೀಸೃಪ ಅದು, ವಿಷಜಂತು, ಕ್ಷುದ್ರ ಪ್ರಾಣಿ, ಉದರಸ್ಯ ಗಮನಂ ಉರಗಂ, ಯಾವುದು ಹೊಟ್ಟಿಲೆ ನಡಿತೈತೋ, ಮೈಯೆಲ್ಲ ತೆವಳುತ್ತ ಯಾವುದು ಸಾಗ್ತೈತೋ ಅದು ಸರ್ಪ. ನಾ ಅರಿವುಳ್ಳಂಥ ಮನುಷ್ಯ, ಅದಕ್ಕೆ ಬಾರಪ್ಪ ನಾಗಪ್ಪ ಅಣ್ಣನ ಮ್ಯಾಲ ಬತ್ತು ನಮಸ್ಕಾರ ಮಾಡಿತು. ಬ್ಯಾಡ ಹೋಗಪ್ಪ ನಾಗಪ್ಪ ಅಣ್ಣನ ಮತ್ತೆ ನಮಸ್ಕಾರ ಮಾಡಿತು, ಮತ್ತೆ ಹುತ್ತಿನ್ಯಾಗ ಹೊಂಟತಿ. ಆದ ಅವ್ರ ಮಾತು ಕೇಳ್ತು, ಮನುಷ್ಯ ಆಗಿ ನಾ ಅವ್ರ ಮಾತು ಕೇಳಲಿಲ್ಲ ಅಂತ ತಿಳುವಳಿಕೆ ಬಂತು. ಮತ್ತು ಮುಖ ಹೊತ್ತಿನ್ಯಾಗ ಹೋಗಿತ್ತು ನೋಡ್ರಿ, ಸ್ವಲ್ಪ ಧೈರ್ಯ ಬಂದಂಗೆ ಆಗಿತ್ತು. ತಗೋಲೇಯಪ್ಪ, ಹಿಡಿಲೇಯಪ್ಪ ಅಂದ. ಲಘು ಹಿಡಿಯೋ, ಪೂರ ಒಳಗೆ ಹೊಕ್ಕೈತೆ ಅದು ಹುತ್ತಿನ್ಯಾಗ, ಲಘು ಹಿಡಿಯೋ ಅಂದರು. ನಿಧಾನ ಒಳಗೆ ಹೋಗಿ ಒಂದು ಮೊಳದಷ್ಟ ಉಳಿದಿತ್ತು. ಗಟ್ಟಿ ಜೀವ ಮಾಡಿ ಕಣ್ಣು ಮುಚ್ಚಿ ಧೈರ್ಯ ಮಾಡಿ ಓಡಿ ಹೋಗಿ ಆ ಹಾವಿನ ಬಾಲ ಹಿಡ್ದ. ಒಂದು ಗೇನಷ್ಟ ಕೈಯಾಗ ಸಿಕ್ತು. ಸಿಕ್ಕಟ್ಟು ಬಾಲ ಬಂಗಾರದಾಗೆ ಕೈಯಾಗ ಬಂದಿತ್ತು ಅವಂಗ, ಬಂಗಾರದಾಗಿ ಬಂದಿತ್ತು. ಅವ್ರ ಪಾದದ ಮೇಲೆ ಬಿದ್ದು ಉರುಳಾಡಿ ಅಳ್ಳಾಕೈದ್ದ. ಮತ್ತ್ಯಾಕೆ ಅಳ್ಳಾಕತ್ತಿದ್ಯೋ ಅಂದ್ರೆ ಅವರು ಹಿಡ್ದಟ್ಟು ಬಂಗಾರ ಮತ್ತು ಒಂದು ಗೇಣು ಬಾಲ ಅಂದ್ರೆ ಅದು ಭಾಳ ಭಾರವಾದ ಲೋಹ ಅದು ಬಂಗಾರ ಅಂದ್ರೆ. ಅದ 2-3 ಕಿಲೋ ಇರ್ತತಿ. ಮತ್ತ್ಯಾಕೆ ಅಳ್ಳಾಕೈದ್ಯೋ ಅಂದ್ರೆ ಶರಣ ಬಸಪ್ಪಪ್ಪ ಅವರು. ಅವ ಬಡವಂದ, ಯಪ್ಪ ಆ ಹಾವಿಗೆ ಇನ್ನೊಮ್ಮೆ ಬಾ ಅಣ್ಣೋ ಯಪ್ಪ, ಮ್ಯಾಲ ಬಿದ್ದು ಉಳ್ಯಾಡ್ತನ್ನ ಅಂದವ. ನಿಮ್ಮ ಅಪ್ಪಗೂ ಬರೋದಿಲ್ಲ ತಮ್ಮ ಅಂದ್ರೆ ಅವರು ಶರಣ ಬಸಪ್ಪಪ್ಪ ಅವರು. ನೋಡ್ರಿ, ಎರಡು ಮಾರ ಅವ್ರ ಮಾತಿನ ಮೇಲೆ ವಿಶ್ವಾಸ ಇಟ್ಟು ಹೋಗಿ ಹಿಡಿದಿದ್ದ ಅಂದ್ರೆ ಎರಡು ಮಾರು ಉದ್ದೆಲ್ಲ ಬಂಗಾರ ಸಿಗ್ತಿತ್ತು ಅವಂಗ. ಇದ್ದ ಸರ್ಪೆಲ್ಲ ಬಂಗಾರದ್ದಾಕಿತ್ತು. ಧೈರ್ಯ ಮಾಡಲಿಲ್ಲ. ನಾ ಎಲ್ಲ ಸವಿಲಾರದ ಸಾವುಕಾರಿಕಿನ ಕೊಡ್ಬೇಕಂತ ಕರ್ಕೊಂಡು ಬಂದಿಂದಿ ಕರೆ, ನಿನ್ನ ದೈವದಾಗಿಲ್ಲ, ನಿನ್ನ ದೈವಕ್ಕಿದ್ದಷ್ಟು ಹತ್ತೈತಿ ಹೋಗಪ್ಪ ಅಂತ ಹೇಳಿ ಕಳಿಸಿದರು. ಮಹಾತ್ಮರ ಮೇಲೆ, ಶರಣರ ಮೇಲೆ, ಶಿವಯೋಗಿಗಳ ಮೇಲೆ ಶ್ರದ್ಧಾ ಇಡಬೇಕು ನಾವು. ಹೌದಿಲ್ಲ, ಯಾವುದರಿಂದ ಹೊಕ್ಕೈತಿ ಅಂದ್ರೆ ಒಂದು ಸಣ್ಣ ದೀಪ ಹಚ್ಚಿದ್ರೆ ಸಾಕು, ಆ ಕೋಣಿಯೊಳಗಿರ್ತಕ್ಕಂಥ ಕತ್ತಲೆಯ ಕಣಗಳು ಬೆಳಕಿನ ಕಣಗಳಾಗಿ ಪರಿವರ್ತನೆ ಹೊಂದುವಂಥವಕ್ಕಾವು. ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ, ಪರುಷದ ಬಲದಿಂದ ಅವಲೋಹದ ಕೇಡು ನೋಡಯ್ಯ. ಪರುಷಮಣಿ ಅದು ಕಬ್ಬಿಣಕ್ಕೆ ಮುಟ್ಟಿಸಿದ್ರೆ ಇದ್ದ ಕಬ್ಬಿಣ ಎಲ್ಲ ಬಂಗಾರ ಆಕ್ಕೈತಿ. ಪರುಷಮಣಿ ತಯಾರಾಗಬೇಕಾದ್ರೆ ಮೊದಲು ಪಾದರಸದೊಳಗೆ ಸಾಕಷ್ಟು ಬಂಗಾರವನ್ನು ನುಂಗಿರ್ತೈತಿ. ಅದು ಹೆಂಗೆ ಉಂಡಾವ ಹೆಚ್ಚು ಹೆಚ್ಚು ಹಂಗೆ ಆಶೆಗೆ ಉಣ್ಣಾಕೈದ್ದ ಅಂದ್ರೆ ಮೊದಲು ಉಂಡದ್ದೆಲ್ಲ ಕೂಡೇ ವಾಂತಿ ಮಾಡ್ಕೋತಾನೋ ಹಂಗೆ ಪರುಷಮಣಿ ಮೊದಲು ಬಂಗಾರವನ್ನು ಕುಡ್ದಿರ್ತೈತಿ, ನುಂಗಿರ್ತೈತಿ. ಯಾವ ಕಬ್ಬಿಣಕ್ಕೆ ಹಚ್ಚಿರ್ನು ಆ ಕಬ್ಬಿಣೆಲ್ಲ ಬಂಗಾರದಾಗ ಕತ್ತೈತಿ. ಕೂಡಲ ಸಂಗಣ ಶರಣರ ಅನುಭಾವದಿಂದ ಎನ್ನ ಭವದ ಕೇಡು ನೋಡ ಅಂತ ಪರಮಾತ್ಮನನ್ನು ಅರ್ತಿರ್ತಕ್ಕಂತಹ ಶರಣರು, ಜೀವನ್ಮುಕ್ತರು, ಜ್ಞಾನಿ ಮಹಾತ್ಮರ ಸಂಘ ನನ್ನ ಜನ್ಮ ಮರಣಗಳನ್ನು ದೂರ ಮಾಡುವಂಥದ್ದಕ್ಕೈತಿ. ಭವ ಅಂದ್ರೆ ಹುಟ್ಟು ಸಾವುಗಳಿಗೆ ಭವ ಅಂತ ಕರೀತಾರೆ. ಭವವನ್ನು ದೂರ ಮಾಡ್ತಕ್ಕಂಥ ಸಾಮರ್ಥ್ಯ ಮಹಾತ್ಮರ ಸಂಘದೊಳಗೈತಿ. ಬ್ರಹ್ಮಂಗೆ ವಾಕ್ಪರುಷ, ವಿಷ್ಣುವಿಂಗೆ ನಯನ ಪರುಷ, ರುದ್ರಂಗೆ ಹಸ್ತಪರುಷ, ನಮ್ಮ ಕೂಡಲ ಸಂಗಣ ಶರಣರ ಸರ್ವಾಂಗವೆಲ್ಲವೂ ಪರುಷ ಕಾಣ ಅಂತ ಬಸವಣ್ಣನವರು ಇನ್ನೊಂದು ವಚನ. ಚತುರ್ಮುಖ ಬ್ರಹ್ಮ ಬಾಯಿಂದ ಒಂದು ವಾಕ್ಯವನ್ನು ಉಚ್ಚಾರ ಮಾಡಿದ್ರೆ ಸಾಕು, ತತ್ಕಾಲದೊಳಗೆ ಸೃಷ್ಟಿ ನಿರ್ಮಾಣ ಆಕೈತಿ. ಬರೇ ವಿಷ್ಣು ಪರಮಾತ್ಮ ಕರುಣಾ ದೃಷ್ಟಿಯಿಂದ ನೋಡಿಬಿಟ್ರೆ ಸಾಕು, ಪ್ರಕೃತಿನ ಬದಲಾವಣೆ ಹೊಂದುವಂಥದ್ದಕ್ಕೈತಿ. ಮಣಪರುಷ, ಸಂಕಲ್ಪ ಪರುಷ ಅಂತ ಪಂಚ ಪರುಷಗಳನ್ನು ಹೇಳ್ಕೊಂಡು ಬರುವಂಥವರಕ್ಕಾರ. ಮಹಾತ್ಮರು ಸರ್ವಾಂಗವೆಲ್ಲವೂ ಲಿಂಗ ಸ್ವರೂಪ, ಪರಮಾತ್ಮನ ಸ್ವರೂಪ. ಅವರ ಪ್ರೇಮದಿಂದ ಮುಟ್ಟಿದ್ರೂ ಉದ್ಧಾರ ಆಕ್ಕಿವು, ನೋಡಿದ್ರೂ ಉದ್ಧಾರ ಆಕ್ಕಿವು, ಮಾತಾಡಿದ್ರೂ ಉದ್ಧಾರ ಆಕ್ಕಿವು. ಅಷ್ಟ ಅಲ್ಲ, ಪಾದದಿಂದ ಅವರು ತಾಗಿಸಿದ್ರು ಸಾಕು, ಸಿಟ್ಟಿನಿಂದ ಅವ್ರು ನಮ್ಮನ್ನು ಒದ್ರೂ ಸಹಿತ ನಾವು ಉದ್ಧಾರ ಆಕ್ಕಿವು. ಅಂದ್ರೆ ಮಹಾತ್ಮರ ಸಂಪೂರ್ಣ ದೇಹವೇ ಪುಣ್ಯದ ಪುಂಜ, ಪುಣ್ಯ ಸ್ವರೂಪವನ್ನು ಧಾರಣ ಮಾಡುವಂಥದ್ದಾಗಿರ್ತೈತಿ.
ಜಗದಣ್ಣ ಬಸವಣ್ಣನವರು ಒಂದ್ಸಲ ತಮ್ಮ ಮಹಾಮನೆಯಿಂದ ಬಿಜ್ಜಳನ ಆಸ್ಥಾನಕ್ಕೆ ಹೊಂಟಿದ್ರು. ಹೋಗುವ ಅವಸರ ತಮ್ಮ ಶೇರ್ವಾಣಿಯ ಅಂಗಿಯ ಬಿಂಡಿ ಹಾಕೋತ ಹೊಂಟಿದ್ರು. ಸಮಯ ಆಗಿತ್ತು, ಅವಸರದಿಂದ ಹೊಂಟಿದ್ರು. ಅದ ಪ್ರಸಂಗಕ್ಕೆ ಒಬ್ಬ ಬಡವ ಬಂದ. ಮನೆಯೊಳಗೆ ಮಗಳ ಮದುವೆ ಐತಿ, ಮಗಳ ಲಗ್ನ ಐತಿ, ಏನಾದರೂ ಕೊಡ್ರಿ ಅಂತ ಬಸವಣ್ಣನವ್ರನ್ನ ಕೇಳಾಕ ಬಂದಿದ್ದ. ಬಸವಣ್ಣನವ್ರಿಗೆ ಕಾಯಕದ ಬಾಹುಲ್ಯ, ರಾಜಸಭೆಗೆ ಹೋಗತಕ್ಕಂಥ ಅವಸರ. ಬಡವ ಬಂದ ಬಾಗಲ್ದೊಳಗೆ ದೇಹಿ ಅಂತ ನಿಂತಾನ್. ಕೇಳವ್ರು ಸಿಕ್ಕರ ಸಾಕು ಅಂದವ್ರು ಬಸವಣ್ಣನವರು. ಈ ಅವಸರದೊಳಗೆ ಬಂದ್ಲ ಅಂತ ಏನು ವಿಚಾರ ಮಾಡಿದ್ರು ಅಂತಂದ್ರೆ, ಅವ್ರ ಮಹಾಮನೆಯ ಪಡಸಾಲಿ ಒಳಗೆ ಒಂದು ಅರ್ಧ ಚೀಲ ಒಂದು ಮೂಲ್ಯಾಗ ಜ್ವಾಳ ಸುರುವಿದ್ರು. ಆ ಜ್ವಾಳ ಒಂದು ಸಲ ಕಣ್ಣರಳಿಸಿ ಬಸವಣ್ಣವರು ನೋಡಿಬಿಟ್ರು. ಇದ್ದ ಜ್ವಾಳ ಎಲ್ಲ ಬೆಲೆ ಬಾಳ್ತಕ್ಕಂಥ ಮುತ್ತಾದವು ಅವು. ಬಸವಣ್ಣವರು ನೋಡಿದ್ದಕ್ಕನ ಜ್ವಾಳ ಹೋಗಿ ಮುತ್ತಾದವು. ತಗೋರ್ಪ, ನಿನಗೆ ಎಷ್ಟು ಬೇಕು ಅಷ್ಟು ಕಟ್ಕೊಂಡು ಹೋಗು, ನಿನ್ನ ಮಗಳ ಮದುವೆ ಮಾಡು, ಅದನ್ನು ಮಾರಿ ಮಗಳ ಮದುವೆ ಖರ್ಚು ಮಾಡ್ಕೊ ಅಂತ ಅವಸರ್ಲೆ ಹೊಂಟು ಬಿಟ್ರು. ನೋಡ್ರಿ, ಬರೀ ನೋಡಿದ್ರೆ ಜ್ವಾಳ ಹೋಗಿ ಮುತ್ತದು. ನಾವು ಜ್ವಾಳ ನೋಡಿದೀವಿ ಅಂದ್ರೆ ಮುತ್ತಕ್ಕವನ್ರಿ? ಜ್ವಾಳದಾಗ ನುಸಿ ಆಕ್ಕಾವ ನೋಡ್ರಿ ಭಾಳ ಆದ್ರೆ ನಾವು ನೋಡಿದೀವಿ ಅಂದ್ರೆ. ಬಸವಣ್ಣವ್ರು ನೋಡ್ರು ಜ್ವಾಳ ಹೋಗಿ ಮುತ್ತದು, ನಾವು ನೋಡ್ರೆ ನುಸಿ ಆಕ್ಕಾವು. ನೋಡಿ ಕೆಲರಂ ಮುಟ್ಟಿ ಕೆಲರಂ ಮಾತನಾಡಿ ಕೆಲ ಜೀವರನ್ನು ದೇವರಾಗಿಸುವ ಗುರುವರ್ಯ. ಮಹಾತ್ಮರು ನೋಡ್ರೆ ಸಾಕು ಉದ್ಧಾರ ಐಕ್ಯು ನಾವು. ಅವರ ಸರ್ವಾಂಗವೆಲ್ಲವೂ ಪರುಷ ಸ್ವರೂಪ. ಜೀವನನ್ನು ಜೀವನ್ಮುಕ್ತನನ್ನಾಗಿ ಶರಣನನ್ನಾಗಿ ಪರಿವರ್ತನೆಗೊಳಿಸ್ತಕ್ಕಂಥ ಸಾಮರ್ಥ್ಯ ಮಹಾತ್ಮರಲ್ಲಿ ಐತಿ. ಒಂದ್ಸಲ ಪ್ರಸಂಗ ಏನಾಗಿತ್ತು ಅಂದ್ರೆ.